ಹೇಳು.
ಅಣ್ಣ ಅಣ್ಣ ಅವ ರಿಲೀಸ್ ಆದ ಅಣ್ಣ.
ಅವನ ನಾನು ಒಳಗ ಹಾಕ್ಸಿದ್ನಲ್ಲ ಅವನಿಗೆ.
ರಿಲೀಸ್ ಮುಗೀತಣ್ಣ, ನಿನ್ ಕತಿ ಮುಗೀತಣ್ಣ, ಬಿಟ್ಬಿಡಣ, ಊರ್ ಬಿಟ್ಬಿಡ್, ನೀ ಹೋಗ್ಬಿಡಣ, ಬೇಡ.
ಏ ಬರ್ಲಿ ಬಿಡು.
ಅಣ್ಣ ಎಲ್ಲಣ್ಣ ನೀ ಗೆಲ್ಲದಿ ಅಣ್ಣ?
ನಾನು ಇಲ್ಲಿ ಜಿಮ್ ಮಾಡ್ತಾ ಇದ್ದೀನಿ.
ಅಣ್ಣ ಅವ ಏನೇ ಹಿಡ್ಕೊಂಡ್ ಅಡ್ಡಾಡತ್ತಾನ ಅಣ್ಣ, ಸತ್ಯ ಅಣ್ಣ, ನಿನ್ ಕೈಯಾಗ ಸತ್ಯ ಅಣ್ಣ.
ಹೌದಾ? ಏ ಹಂಗ ಮಾತಾಡಲೆ ತಮ್ಮ, ನಂದು ಟಾಕಾಟಿಲ್ಲ ಆಗತೈತಿ. ಅಡ್ಡದ ಕಡೆ ಬಂದ್ಬಿಡ್ಲೆ ತಮ್ಮ ನೀನು.
ಅಣ್ಣ ಸಾಮಾನ್ ಏನಾದ್ರು ತರಲ್ಲ ಅಣ್ಣ?
ಸಾಮಾನ್ಯ ಏ ಸಾಮಾನ್ ಎಲ್ಲ ಲಾಲ ಖರ್ಚಿಗೆ ರೊಕ್ಕ ಎಲ್ಲ ತಡ್ಡಕ್ ಹಾಕಿನಿ. ನಿನ್ ಸಾಮಾನ್ ಐತಿಲ್ಲ,
ಅಣ್ಣ ನನ್ ಸಾಮಾನ್ ನನ್ ಕಡೆ ಇದೆ ಅಣ್ಣ.
ಮುಕ್ಳು ಮುಚ್ಕೊಂಡ್ ನಿನ್ ಸಾಮಾನ್ ಇಟ್ಕೊಂಡ್ ಬಂದ್ಬಿಡೆ.
ಈಗೆಲ್ಲ ಅಡ್ಡ ಕಡೆ ಬಲ್ಲ ಅಣ್ಣ?
ಹಾ ಆಯ್ತು ತಮ್ಮ, ಅಡ್ಡ ಕಡೆ ಬಂದ್ಬಿಡೆ. ಎಲ್ಲೂ ತಾಕಡಿಲ್ಲ ಆಗತೈತಿ ಬಾಳ.
ಇದಲ್ಲೇ ಬಂದೆ ಅಣ್ಣ, ಬಂದೆ ಬಂದೆ, ಸಾಮಾನೆಲ್ಲ ತರ್ತೇನೆ ಬಂದೆ.
ಏ ಸಾಮಾನ್ ಬೇಡ, ನಿನ್ ಸಾಮಾನ್ ತಗೊಂಬ ಅಷ್ಟೇ ಸಾಕು.
ಆಯ್ತಾಯ್ತು, ನನ್ ಸಾಮಾನು ತರ್ತೀನಿ ಅಣ್ಣ.
ಅಂತ ಎಷ್ಟ್ ಚಲೋ ಜಿಮ್ ಮಾಡತ್ತಿದ್ದೆ. ನಾ ಮಾತಾಡಿದ ಯಾರು ನೋಡಿದ್ರ? ಇವಂಗ ಸಾದಾ ಟೈಮ್ದಾಗ ಹೇಳಂಗ್ ಕಾಣಂಗಿಲ್ಲ, ನಮ್ ಕುಡ್ಕುರ್ ಸ್ಟೈಲ್ದಾಗ ಹೇಳ್ಬೇಕೈತೆ. ಅಣ್ಣ ಏ ಅಣ್ಣ, ಇಲ್ಲಿ ಏನ್ರ ಮಾಡೋದ್ ನೋಡಿ.
ಹಾ ಹಾ ನಿಂದೇನ್ ನೋಡಿಲ್ಲ?
ನೋಡಿಲ್ಲ ಅದಲ್ಲ,
ಇಲ್ಲ.
ಯಾರಿಗೂ ಹೇಳಬೇಡ. ಇಲ್ಲಿ ಬಂದ್ರೆ
ಯಾರಿಗೆ ಹೇಳ್ಬೇಕು?
ಇಲ್ಲಿ ಯಾರ ಬರ್ತಾರೆ ಕೇಳಾಕ, ಹೇಳಬೇಡ ಅಂತ ಅಷ್ಟೇ ಹೇಳ ಅಂತೀನಿ.
ಹಾ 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 ಹೌದಾ?
ಹಾ ಗೊತ್ತಾತ?
ಆಯ್ತು. ಏ ಗೊತ್ತಾಯ್ತು.
ಏ ಅಣ್ಣ ಇನ್ನೇನ್ ಬೇಡ ಅಂತೀನಿ.
ಏ ಮೆಂಟಲ್ ಮೆಂಟಲ್ ಅದೇನೋ ನೀನೆ?
ಇಲ್ಲ ಅಣ್ಣ,
ಹಾ ಮತ್ತೆ
ಏ ಹೇಳಂಗಿಲ್ಲ ಅದಲ್ಲ.
ಹೇಳಂಗಿಲ್ಲ ಹೋಗ, ಹೇಳಂಗಿಲ್ಲ ಹೋಗ. ಹಾ ಮೆಂಟಲ್ ಇದ್ದಾನು ಮೋಸ್ಟ್ಲಿ ಅವ.
ಏನಂದಿಲ್ಲ?
ಇಲ್ಲ, ಬಾಡಿ ಚಲೋ ಐತಂತಂದು ಹೇಳ್ದೆ.
ಅದೇ ಹೇಳ ಅಂತೀನಿ ನಾನು ನಿನಗೆ.
ಸಿಕ್ಸ್ ಪ್ಯಾಕ್ ಮಸ್ತ್ ಅದಾವ ಅಂದೆ.
ಹೌದಾ?
ಹ್ಮ್
ಈಗ ಎಷ್ಟೊತ್ತಿನ ಮಾಡತ್ತಿದ್ದೆ ಇಲ್ಲೇ, ಒಬ್ಬ ತಾಕಟ್ ನೀಲ ಮಾಡಿಸ್ಬಿಟ್ಟ ನನಗೆ.
ಹಾ ಅಲ್ಲಿ ನೋಡ್ರಿ ಗೊತ್ತಾಕೈತಿ.
ಏನಂತ?
ಇಲ್ಲ, ಬಾಡಿ ಚಲೋ ಐತಿ, ಮಸ್ತ್ ಐತಿ, ನೋಡ್ರಿ ಗೊತ್ತಾಕೈತಿ ಅಂದೆ.
ಹೌದನ?
ಹ್ಮ್
ಯಾರು ಬಂದ್ರೆ ಹೇಳಬೇಡ.
ಆಯ್ತಾಯ್ತು ಆಯ್ತಾಯ್ತು.
ಏನಂದೆ? ಎದ್ರೆ ನಾವು ತರ್ಬಂದಿದ್ ಕೊಳೆ ಒಂದು ಎದ್ರೆ ನಾವು ನಮ್ ಕೊಡ್ಕುರ್ ಸ್ಟೈಲ್ ಹೇಳಿದ್ರೆ ಗೊತ್ತಿತ್ತಲ್ಲ ಅವ ಹೆಂಗದಿ ಅಂತಲ್ಲ.
ಮೆಂಟಲ್ ನನ್ನ ಮಗ ಓದೋಪ್ಪ, ಚಲೋ ಆತ, ಅಲ್ಲಿ ತಿನ್ನಾಕತ್ತಿದ್ದ.
ಅಣ್ಣ ಏನ ಅಂದ್ಯಲ್ಲ?
ಏ ಏನಿಲ್ಲಪ್ಪ, ಆಲ್ the best, ಹೋಗ್ಬಾ.
ಎಲ್ಲದ ಬಂದ ಹೊಡೆದ, ಮುಗೀತ್ ಕತಿ ಮುಗೀತ್, ಸಾಯಿಸಿದ ಅವಂಗ. ಇಲ್ಲಿ ಬಂದಿರ್ತಾನೋ ಹೇಳಿದೆ, ನಾ ಕೇಳಿಲ್ಲ, ನನ್ನ ಮಾತು ಕೇಳಿಲ್ಲ. ಅಣ್ಣ ಅಣ್ಣ ಇಲ್ಲಿ ಹುಚ್ಚಿನಾಗ ಅಂಗಿ ಬಿಚ್ಚಿ ಜಿಮ್ ಮಾಡ್ತಿದ್ದಾರೆ, ಎಲ್ಲೋದ ಅಣ್ಣ?
ಯಾರ ಅವ ಮೆಂಟಲ್ ಹೋಗೋ ನೋಡ, ಸಾಕ್ ಸಾಕ್ ಮಾಡಿದ್ ನೋಮರ, ಜೀವ ತಿಂದಿಟ್ಬಿಟ್ಟು ನೋಮರ ಅವ.
ಅಣ್ಣ ಅಣ್ಣ ಎಲ್ಲೋದ ಅಣ್ಣ?
ಇಲ್ಲೇ ಎಲ್ರು ಮೂಲಾಗಿಲ್ಲ ಕುಂತಿರ್ಬೇಕು ನೋಡಲ್ಲ ಕಂಟ ಪಂಟ್ಯಾಗ.
ಅಯ್ಯೋ ಬಂದಿರ್ತಾನ ಹೊಡೆದಿರ್ತಾನ, ಮುಗೀತ್ ಕತಿ ಮುಗೀತ್, ತಿತ್ತಿ ಮಾಡೋದೊಂದು ಬಾಕಿ ಉಳಿತ.
ಯಾರು ಅವ ಮಾಡ್ಬೇಕು ಮರ?
ಅಣ್ಣ ಹೆಂಗೋದ ಅಣ್ಣ, ಹೆಂಗಾರ ಹೇಳಣ್ಣ.
ಅಲ್ಲೆಲ್ರು ಹಾಳಾಗ ಹೋಗಿರ್ಬೇಕು ನೋಡು ಮರ, ತಗೊಂಡ್ ಹೋಗಲ್.
ಎಲ್ಲೋದೋ ಹೊಡೆದ್ ಹಾಕಿದೋ ಅಲ್ಲೇ ಬಿದ್ದೋ ಯಾರಿಗ್ ಗೊತ್ತ, ಎಲ್ಲಂತ ಹುಡ್ಕಾಡೋದಪ್ಪ ಇವಂಗ. ಸಾಕಾತ್ ಹೇಳಿದೆ, ನನ್ನ ಮಾತು ಕೇಳಿಲ್ಲ ಅವ. ಅಲ್ಲ ಅದ ನಿಂತಾನು ಮಾರ, ಇದ್ರ ನಾ ಹುಚ್ಚಿ ಹೋಯ್ಕೊಂಡು ನಾನು ಮುಗೀತ್ ಕತಿ ಅವ್ನ್.
ಎಲ್ಲಿಂದ ಬರ್ತಾನ ಲೇಮರ ಅವ. ಬಂದ್ರಂದ್ರೆ ಇವತ್ತು ಮುಗಿಸೇ ಬಿಡ್ತಾನ ನನಗೆ. ಪ್ರೇಮರ ಬಂದ ಇಲ್ಲಿ ನೋಡೋನ್ ತಡಿ. ಹಾಂ ಬಂದ ಬಿಡಪ್ಪ ಪ್ರೇಮ.
ನಾ ಎಷ್ಟೊಂದ್ ಹುಡ್ಕೋದಣ್ಣ, ಎಲ್ಲಿ ಹೋಗಿದ್ಯಣ್ಣ?
ಜುಮ್ ಮಾಡತ್ತಿದ್ದೆ, ಇಲ್ಲಿ ಬಂದು ಕುಂತೀನಿ. ಮತ್ತೆ ಹೇಳಿದಲ್ ನಿನ್ನ
ಅಣ್ಣ ಎದ್ರಿ ಅಲ್ಲ ಅಣ್ಣ, ಅಣ್ಣ ನಿನ್ ಮುಖ ಹೇಳ್ತೈತಣ್ಣ, ಎದ್ರಿ ಅಣ್ಣ ನೀ.
ಎದ್ರಿಲ್ಲ ನಾ ಯಾಕೆ ಎದ್ರಿಲ್ಲ?
ಅಣ್ಣ ಅಲ್ಲಿ ಕುಂತ ಇಲ್ಲಿ ಯಾಕೆ ಬಂದಿ ಅಣ್ಣ ಮತ್ತೆ ನೀನ? ಇಲ್ಲ ಅಣ್ಣ ಎದ್ರಿದಿ, ಮುಗೀತ್ ನಿನ್ ಕತಿ, ಹೊಡಿತಾನ ನಿನ್ ಗೊತ್ತೈತ್ ನನಗೆ.
ಬಂದಲ್ಕ ಕುಂತೀನಿ ನಾನು. ಇಲ್ಲ ಬಿಡ್ಲ, ಎದಕ್ಕೆ ಎದ್ರಿಲ್ಲ, ಟೆನ್ಷನ್ ತಗೋಬೇಡ.
ಅಣ್ಣ ಡೀಲ್ ಮುಗ್ಸೋಣ, ಏನಾದ್ರು ಮಾಡಿ ಸಣ್ಣ ಮಾಡ್ಬೇಡಣ ಎಲ್ಲಿಗೆ, ಇಲ್ಲ ಅಂದ್ರೆ ಬಿಡಂಗಿಲ್ಲ ಅಣ್ಣ.
ಏನು
ಅವ ಸಾಯ ಮಟ್ಟ ಇಲ್ಲೇ ಇದೇ ಪರಿಸ್ಥಿತಿ ಬರ್ತೈತೆ ಅಣ್ಣ, ಹೇಳೋದ್ ಕೇಳೋಣ, ಬ್ಯಾಡ ಅಣ್ಣ.
ಅಲ್ಲಲ್ಲಿ ಏನಂತ ಮುಗಿಸ್ಬೇಕು ಈಗ ಅವ್ನ್ ನಾವು?
ಅದೇನ್ ಡೀಲ್ ಮಾಡೋಣ ಅಣ್ಣ, ಡೀಲ್ ಮಾಡು, ರೊಕ್ಕ ಕೊಡು, ರೊಕ್ಕ ರೊಕ್ಕ ಕೊಟ್ರೆ ಎಲ್ಲ ಆಕೇತಿ.
ಈಗ ಎಷ್ಟು ಏ, ರೊಕ್ಕ ತಮ್ಮ
ಒಂದ್ ಕೆಲ್ಸ ಹೇಳ, ಎರಡ್ ಹಿಮಾಲ ಒಂದು ಪೋಟಿ ಪೆಟ್ ಕೊಡ್ಸು ಸಾಕಿಲ್ಲ, ಡೀಲ್ ಮುಗಿತೈತಿ.
ಅಷ್ಟ ಮಾಡಮ್ಮ,
ಹಾ ಕೊಡ್ಸು ಫಸ್ಟ್, ತರ್ಸು ತರ್ಸಿ ಇಲ್ಲಿ ತರ್ಸೋದೆಲ್ಲ
ತರ್ಸಂತ ನೀವು ಒ ಟಿ ಪಿಕ್ಕಿಗೆ ಸುಮ್ಮ ಹಾಕನಲ್ಲ.
ನಾ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ನನ್ ಕಡೆ ಜವಾಬ್ದಾರಿ ಬಿಟ್ಬಿಡ್ರಿ, ನಾ ಮಾಡ್ತೀನಿ.
ಆಯ್ತಾಯ್ತು ಮುಗಿಸಂ.
ತರ್ಸಿ ತರ್ಸ್, ಪಟ್ನ ತರ್ಸ
ಹ್ಞೂ ತರ್ಸ
ಅಣ್ಣ, ತರ್ಸಣ ತರ್ಸ್, ಜಲ್ದಿ ತರ್ಸಣ,
ತರಲಿ, ಅರ್ಜೆಂಟ್ ಅದಕ್ಕೆ ಮಾಡ, ತರ್ಸಂತೇಳಿ.
ತರ್ಸ್ ತರ್ಸ್ಬೇಕು ನೀ, ಪಟ್ನ ತರ್ಸ. ಅವ್ನ್ ಏನ್ರ ಮಾಡ್ಬೇಕೀಗ ನಾವು, ಇಲ್ಲ ನಿನ್ ಬಿಡೋದಿಲ್ಲ ಅವ ಅಷ್ಟೇ.
ಹಲೋ ಅಮ್ಮ, ಎಲ್ಲದೆ?
ಮುಗೀತ್.
ಹಾಂ, ಒಂದು ಕೆಲಸ ಆಗ್ಬೇಕಾಗಿತ್ತಮ್ಮ. ಒಂದು ಓ ಟಿ ಪ್ಯಾಕ್, ಒಂದು ಕ್ವಾರ್ಟರ್ ಓಟಿ ತುಂಬ, ಒಂದು ಎರಡು ಎಮ್ ಎಲ್ ತೊಗೊಂಬಂದ್ಬಿಡು ಸಾಕು. ಇಲ್ಲ, ಒಂದು ಸಣ್ಣದ ಸ್ವಲ್ಪ ಡೀಲ್ ಐತಿ, ಡೀಲ್ ಮುಗ್ಸೋದು ಅಷ್ಟೆ. ಹ್ಞೂ ಆಯ್ತು, ತೊಗೊಂಬಂದ್ಬಿಡ.
ಯಾವ ಟೈಮಿಗೆ ಏನ್ ಬರ್ತಾನ ಗೊತ್ತಾಗೋದಿಲ್ಲ, ಜಲ್ದಿ ತರ್ಸ್ತೀನಿ, ಈಗ ತರ್ಸ್ಬೇಕ.
ಆಯ್ತು ತರ್ಸಾತೀನಿ, ಬರಾತನ ಅಂತಂತಡಿ, ತೊಗೊಂಬರ್ತೀನಿ ಅಂದಾನ.
ಏನ್ ಬರ್ತಾನೋ ಏನ್ ಮಾಡ್ತಾನೋ ಗೊತ್ತಿಲ್ಲ.
ಪಕ್ಕ ಮುಗಿದಿತ್ತಲ್ಲ ಇದು ಮ್ಯಾಟ್ರ್.
ಮುಗಿಸ್, ನಾ ಮುಗಿಸ್ತೀನಿ
ನನಗ ಅನ್ಕರ ಟಾಕಾ ಡೀಲ್ ಆಗತ್ತಮ್ಮ. ನಾ ಈಗ ಹೇಳಂತೀನಿ ಕುಲ್ಲ ಶಂಟ ನಾವ ನನಗೆ ಏನ್ರ
ಮುಗಿಸ್ತೀನಿ.
ಹೊಡಿಬೇಕ ಮತ್ ನನಗ
ಅಣ್ಣ ಹೊಡೆಯ ಅಣ್ಣ, ಮುಡ್ಸ್ತೀನಿ ನಾ ಮುಡ್ಸ್ತೀನಿ ಅಂದೆಲ್ಲ.
ಅದ ಮುರ್ಸುದ್ ಬೇಡ, ನನಗ ಹೊಡಿದ ಸ್ಕೆಚ್ ಹಾಕಿ ಬಂದಾನೀಗ ಅವ.
ಏನ ಹೊಡಿನ ಮುಗು ಮುಗಿಸ್ಬೇಕೀಗ ಅವಂಗ. ಈಗ ತರ್ಸ್ ಮಾಡ್ಸೋನ್ ಎಲ್ಲ.
ಅದ ತರ್ಸಿನಿ, ಈಗ ತರ್ಸಿನಿ, ಅದನ್ನೆಲ್ಲ ಮುಗಿಸುನು. ಮುಗಿಸಿ ಅವ ಅದಕ್ಕೆ ಡೀಲ್ ಒಪ್ಕೊಂತಾನಲ್ಲ,
ಆ ಒಮ್ಮನ್ ಜೈಲ್ ಒಳಗಿದ್ದಿದ್ದ ಸಾಕಾಗ್ಬಿಟ್ಟೈತಪ್ಪ. ನನ್ ದುಶ್ಮನ್ ಎಲ್ಲ ಅದಾನವ, ಎಷ್ಟ್ ತಲಿ ಹೊಕ್ಕವ ನಾವು. ಮಂಜ, ನಿನ್ನೆಲ್ಲದೂ ನಂಗೆ ಗೊತ್ತಿಲ್ಲ, ನಾನಂತೂ ನಿಂಗೆ ಸುಮ್ಮನೆ ಬಿಡೋದಿಲ್ಲ. ನಮ್ಮ ಹುಡುಗರು ಬರ್ತಿದ್ರೆ ಯಾಕ ಬಂದಿಲ್ಲ, ಇರ್ಲಿ, ನನಗ್ ಬರ್ತಾರ, ನಾನ್ ಬರಾಕತ್ತೇನೆ ಈಗ.
ಒಪ್ಕೊಂತ ನಾ ಒಪ್ಕೊಂತ ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡ ಎಲ್ಲ.
ಮತ್ತೇನು ಮಾಡಂಗಿಲ್ಲ ಅದಲ್ಲ ಅವ.
ನಿಮ್ ಮೊದ್ಲು ತರ್ಸಿ ಎಲ್ಲ ಸಾಮಾನ್ ತರ್ಸಿ.
ಕರೆ ಹೇಳಿ ಮಸ್ಕಿರಿ ಮಾಮಲ ಹೇಳ, ಮಸ್ಕಿರಿ ಅದ ಎಲ್ಲ ಮಾಡ್ತೀರಿ ನೀವು. ಮೊದ್ಲ ಅವನ ಸಂಬಂಧ ಶದರಿಗೇಸಿ ಜಿಮ್ನಾಗ ಇಲ್ಲಿ ಬಂದು ಕುಂತೀನಿ. ಏ ಅಲ್ಲ, ಏ ಅಲ್ಲ ಗೊತ್ತಂಬಲ್ಲೆ ಇಲ್ಲ ಲೇ, ಒಬ್ಬ ದೊಡ್ಡ ಕೈದಿ ನನ್ನ ಮಗ ರಿಲೀಸ್ ಆಗ್ಬಿಟ್ಟಾನ ಇವತ್ತ. ಆತಮ್ಮ, ಹಾ ಬಂದ್ಬಿಡ ಬಂದ್ಬಿಡ, ಸ್ವಲ್ಪ ಲಘು ತಗೊಂಬಂದ್ಬಿಡ ಸಾಕ. ಆ ಡೀಲ್ ಮುಗಿದಿತ್ತು.
ಏನ್ ಮಾಡೋದು ತಿಳಿಯತಿಲ್ಲ ಒಂದು.
ಹಾ ಲಘು ಬಾ.
ಅವನ್ ಜೊತೆ ನನಗೂ ತಗೊಂಡೋದ್ರೆ ಏನ್ ಮಾಡೋದು, ತಳ್ಕೊಳಕ್ ಆಗತ್ತಿಲ್ಲ.
ಆತಮ್ಮ ಆಯ್ತು, ಬರಾತನ. ಎರಡ ನಿಮಿಷ ಎರಡ ನಿಮಿಷ ಬಂದ ಬಿಡ್ತಾನ ಅವ. ಏನಿಲ್ಲ, ಅರ್ಜೆಂಟ್ ಏನ್ ಬೇಡ. ಅವ್ ಬರೋಷ್ಟ್ರೊಳಗ ನಾನು ಇಲ್ಲಿ ಸೈಡ್ ಕುಂತಿರ್ತೀನಿ ಇಲ್ಲೇ. ಅವ್ ಬಂದಂದ್ರ ಅಲ್ಲಿ ಹೋಗಿ ತಗೊಂಡು ಡೀಲ್ ಮುಗಿಸ್ಬಿಡು.
ಅವನು ಅವನ ಹುಡುಗನೇ ಇರ್ಬೋದು, ಇವನು ಮಂಜನ ಆಗಿರ್ಬೋದು. ಯಾಕೆ ಹಿಂಗ್ ಕುಂತಾನೆ? ಈ ಮಂಜ ಎಲ್ಲಿದ್ರು ನಾನ್ ಬಿಡಲ್ಲ. ಆ
ಬಂದ ಬಂದ ಅಣ್ಣ, ಬಂದ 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 ಬಂದ.
ಊರೆಲ್ಲ ಹುಡುಕಿದ್ರು ಇವನು ಇಲ್ಲಿ ಕುಂತಾನೆ.
ಕಣ್ಮುಚ್ಚು ಕಣ್ಮುಚ್ಚು ಬಂದ, ಇಲ್ಲೇ ಬಂದ.
ಮಾರ್ಟೇನ್, ಏಯ್ ಯಾರೇನು ನಮ್ಮ ಮಂಜಿನ ತರನೇ ಕಾಣ್ತಾನೆ. ಏಯ್ ಯಾರೋ ಏನೋ?
ಇಲ್ಲ ಅಣ್ಣ, ತಪಾಸಣೆ ಕುಂತ ನಾವು ಬೇರೆ ಅದನ ಬೇರೆ ಅದನ, ಬಿಚ್ಚಬೇಡ ಅವೆಲ್ಲ ಬಿಚ್ಚಬೇಡ.
ಏಯ್ ಅವನ್ ಬೇರೆ ಅಲ್ಲ, ಅವನ್ ಮಂಜಾನ.
ಅಲ್ಲ ಅಲ್ಲ ಮಂಜ ಅಲ್ಲ, ಅವನು ತಪಾಸಣೆ ಕುಂತ ಗುರುಗಳಾಗಿ ಬಿಟ್ಟಿದ್ದಾನೆ ಬೇರೆ.
ಆ ಮಾರ್ಟೆನ್ ಮಂಜ ಮಂಜ ಇವ ತಪಾಸಣೆ ಕುಂತಾನ. ಎಷ್ಟು ಹುಡುಕ್ಬೇಕು ಹಂಗ? ಆ ಆ ಮಂಜ ಅಲ್ಲ ಇವ, ಇವ ಮಂಜ.
ಅಲ್ಲ ಅಲ್ಲ ತಪಾಸಣೆ ಕುಂತಾನ ಅವ ಬೇರೆ ಅಣ್ಣ.
ಆ ಇವನ್ ಪ್ರಿಂಟ್ ನನ್ನ ಮನಸ್ಸೊಳಗೈತಿ, ಇವನ್ ಕಣ್ಣ ಆ ನನ್ನ ಕನಸ ಕಾಡಾಕತೈತಿ.
ಕಣ್ಮುಚ್ಚು ಕಣ್ಮುಚ್ಚು
ನೀನು ಅಡ್ಡ ಅಡ್ಡ ಬಂದಂದ್ರ ನಿನ್ನ ಅಡ್ಡಡ್ಡ ಕತ್ತರಿಸ್ಬಿಡ್ತೀನಿ.
ಅಣ್ಣ. ನಿನ್ಗೇನ್ ಬೇಕು ಅಣ್ಣ, ನಾನು ಕೊಡ್ತೀನಿ ಬಾ, ತಲೆ ಕೆಟ್ಬೇಡ, ಬಿಟ್ಬಿಡ. ಒಂದು ಅವ್ನು ತಪಾಸಣೆ ಕೂತಿ ನಾವು ಮುಟ್ಟಬೇಡ, ಬಿಟ್ಟು ಕೇಳ ಅಣ್ಣ, ಕೇಳು.
ಇವ ಮಂಜ ನನಗ್ ಗೊತ್ತ, ನನ್ಗೆ ತಲೆ ಟಂಪರ್ ಇಲ್ಲ. ನಾನ್ ಯಾರು ಗೊತ್ತಾ? ಆ ಮಾರ್ಟನ್. ನಾನು ನಿನ್ ಎಷ್ಟು ಹುಡುಕ್ಲಿ ಅಪ್ಪಿ, ಬಿಡಲ್ಲ ನಿನ್ಗೆ, ಕಡಿದು ಬಿಡ್ತೀನಿ.
ಏ ಏನಂತಲ್ಲ ಆಗಲೇ ಏನಂತಲ್ಲ?
ನಿನ್ಗೆ ಏನ್ ಬೇಕು ನಾ ಕೊಡ್ತೀನಿ, ಬೇಡ ಬಿಟ್ಬಿಡ ನಂಗೆ, ಬಿಟ್ಬಿಡಣ, ಹೇಳೋದ್ ಕೇಳೋಣ, ಬೇಡ ಕೈ ಮುಗಿದಾರಣ, ಬೇಡಣ ತಪಾಸಣೆ ಕುಂತೀನಿ.
ಭಾಳ ದಿವ್ಸ ಆತ ಇವಂಗ್ ಹೊಡೆದ್ರೆ ನಾನ್ ಜೇಲ್ ಸೇರ್ಕೋತೀನಿ, ಓಟಿ ಹೊಡೆದ್ರೆ ಆ ಆರಾಮಾಗಿ ಸರ್ಗ. ಓಟಿ ಒಂದ್ ಪೆಟ್ ಕೊಡ್ತಿಲ್ಲ.
ಆದ್ರೆ ಚಾಕಣ ತಂದು ಕೊಡ್ತೀನಿ ಅಣ್ಣ, ತಲೆ ಕೆಡ್ಸ್ಕೊಬೇಡ, ಚಾಕಣ ತರ್ತೀನಿ ಬಾ, ಬಿಟ್ಬಿಡ್ ಬಾ, ಈ ಕಡೆ ಬಾ.
ಆ ಯಬಸ್ ಇವನ್ ಕಡೆ ನಾನ್ ಸ್ವಲ್ಪ ಮಾತಾಡ್ಬೇಕ. ಯಬಸ್ ಆ ಸನಿವಾ ಏ ಮಂಜ ಫಿಕ್ಸಿಂಗ್
ಸುಮ್ಮನೆ ಕೊಡ.
ಇಲ್ಲ ಕೈ ಮುಗಿತೀನಿ.
ನಮ್ಗ ಫಿಕ್ಸಿಂಗ್
ಅಲ್ಲ ಇಲ್ಲ ಕೈ ಮುಗಿತೀನಿ. ಅಲ್ಲ ಕೈ ಮುಗಿತೀನಿ.
ಓಟಿ ಬೇಕು ನಂಗ.
ತರಿಸಿ ತರಿಸಲಿ ತರಿಸಲಿ.
ಆ ತರಿಸ್ತಾರ, ಎಣ್ಣೆ ಹೊಡಿತೀನಿ. ಆದ್ರ ಇದ್ರ ಪಾರ್ಟ್ ಅವ ಯಾಕೆ ಹಿಂಗ್ ಮಾಡ್ಯಾನ, ನಾನು ಅವನಿಂದ ಯಾಕೆ ಬಿದ್ದೀನಿ, ಆಮೇಲೆ ಎಣ್ಣೆ ಹೊಡಿತೀನೋ ಅವೊಂದು ಕುತ್ತಿಗೆ ಹೊಡಿತೀನೋ ಪಾರ್ಟ್ ಟೂ ಒಳಗ್ ತೋರಿಸ್ತೀನಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಬಾಯ್.
ಹಾಯ್ ಗಾಯ್ಸ್, ನಮ್ಮ ವಿಡಿಯೋನ ಮಾಡಿದ್ದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Okay guys, all happy.